ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ನಾನು ನಿಮ್ಮ Srinivas Guruji. ನೀವು ನೋಡ್ತಿದ್ದೀರಿ, July ತಿಂಗಳು ಮಾಸ ಭವಿಷ್ಯದಲ್ಲಿ Meena Rashi ಗೆ ತೆಗೆದುಕೊಳ್ತಾರೆ. Meena Rashi ಗೆ ಜನ್ಮದಲ್ಲಿ ಶನಿ ಬಂದಾಗ ಅತಿಯಾದಂಥ ಕೋಪದ ವಾತಾವರಣ, ಆತುರದ ನಿರ್ಧಾರಗಳು, ಸೋಂಬೇರಿತನ, ಅತಿಯಾದಂಥ ನಿದ್ರೆ, ಅತಿಯಾದಂತಹ ಅಲಕ್ಷ್ಯ ಇವೆಲ್ಲವೂ ಸಹ ನಿಮ್ಮನ್ನು ಆವರಿಸ್ಕೊಂಡ್ಬಿಟ್ಟಿದೆ. ಜೊತೆಯಲ್ಲಿ ನಿಮಗೆ ದೊಡ್ಡದ ಕಂಟಕವಾಗಿದ್ದಂತಹ ರಾಹುಗ್ರಹ ಬಿಡುಗಡೆ ಆಗಿದ್ದಾರೆ, ಅದು ನಿಮಗೆ ಖುಷಿ. ಶತ್ರು ಬಾಧೆಗಳಿಂದ ವಿಮುಕ್ತರಾಗ್ತಾರೆ. ನಮ್ಮ ಕೆಲಸ ಕಾರ್ಯಗಳನ್ನು ಮಾಡಬೇಕಾದ್ರೆ ಹೆಜ್ಜೆ ಹೆಜ್ಜೆಗೂ ಅಡೆತಡೆಗಳನ್ನು ತಂದು ಕೊಡ್ತಿದ್ದಂಥ, ಹೆಜ್ಜೆ ಹೆಜ್ಜೆಗೂ ಸಮಸ್ಯೆ ಗೊಂದಲಗಳನ್ನು ಮಾಡ್ತಿದ್ದಂತಹ ನಿಮಗೆ ಶತ್ರುವಿನ ಬಾಧೆಯಿಂದ ವಿಮುಕ್ತರಾಗ್ತೀರಿ. ಅವನು ಮಾಯವಾಗ್ತಾನೆ, ಇಲ್ಲ ನಿಮ್ಮಿಂದ ದೂರವಾಗ್ತಾನೆ. ಅಡೆತಡೆಗಳು ಆಗ್ತಿದ್ದಂಥ ಕೆಲಸ ಕಾರ್ಯಗಳು ನಿಮಗೆ ಸಲೀಸಾಗುವಂಥ ಕೆಲಸ ಕಾರ್ಯಗಳು ಆಗ್ತಾ ಇದೆ. ಆದರೂ ಸಹ ಸೋಂಬೇರಿತನ ಜಾಸ್ತಿ ಇದೆ, ಅತಿಯಾದಂಥ ನಿದ್ರೆ ಆವರಿಸ್ಕೊಂಡಿದೆ, ಅಲಕ್ಷ್ಯ, ಇವತ್ತು ಮಾಡೋದನ್ನು ಮಾಡಿದ್ರೆ ಆಯ್ತು ಬಿಡು ನಾಳೆ ಮಾಡೋಣ ಅನ್ನುವಂಥ ಅಲಕ್ಷ್ಯ, ನಿರ್ಲಕ್ಷ್ಯ ಜಾಸ್ತಿ ನಿಮ್ಮಲ್ಲಿ ಕಾಡ್ತಾ ಇದೆ. ಅದರ ಬಗ್ಗೆ ನೀವು ಒಂದು ರೀತಿಯಾದಂಥ ಮನವರಿಕೆಯನ್ನು ಮಾಡ್ಕೊಳ್ಬೇಕಾಗ್ತದೆ. ಇವತ್ತು ನಿರ್ಧಾರ ಮಾಡಿದಂಥ ಕೆಲಸಗಳು ಇವತ್ತೇ ಆಗಬೇಕು, ನಾಳೆ ಅನ್ನುವಂಥದ್ದು ಹಾಳಾಗುತ್ತೆ. ಇವತ್ತು ಮಾಡಬೇಕು ಅಂದರೆ ಇವತ್ತು ಮಾಡಿಬಿಡ್ಬೇಕು. ಅಂತಹ ಕೆಲಸ ಕಾರ್ಯಗಳನ್ನು ನೀವು ಯೋಚನೆ ಮಾಡಿ. ಜೊತೆಯಲ್ಲಿ ನಿಮಗೆ ರಾಷ್ಟ್ರಾಧಿಪತಿ ಬಂದು ಗುರುವಾಗಿರ್ತಾರೆ. ಗುರುವಿನ ಯೋಗ ಫಲ ತುಂಬ ಚೆನ್ನಾಗಿದೆ. ಜೊತೆಯಲ್ಲಿ ಶನಿವಿನ ನಷ್ಟದ ವಾತಾವರಣವೂ ಇದೆ. ಗುರು ಶುಕ್ರನ ಮೂರನೇ ಸ್ಥಾನದಲ್ಲಿರುವಂಥ ಶುಕ್ರ ಜೊತೆಯಲ್ಲಿ ನಾಲ್ಕನೇ ಸ್ಥಾನದಲ್ಲಿರುವಂಥ ಗುರು ಯೋಗ ಫಲದಲ್ಲಿ ಕೂಡಿರ್ತಾರೆ. ಪಂಚಮದಲ್ಲಿ ರವಿ ಬುಧ ಆದಿತ್ಯ ನಷ್ಟವನ್ನು ತಂದು ಕೊಡ್ತಾರೆ. ಭೂಮಿಯಲ್ಲಿ ನಷ್ಟ, ವ್ಯವಹಾರದಲ್ಲಿ ಕಷ್ಟ, ಆಲೋಚನೆ ಮಾಡುವಂಥ ರೀತಿಯಲ್ಲಿ ಸ್ವಲ್ಪ ಗೊಂದಲಮಯವಾದಂಥ ವಾತಾವರಣ, ಓದುವಂಥ ಮಕ್ಕಳಿಗೆ ಡಿಸ್ಟರ್ಬ್ ಆಗುವಂಥದ್ದು, ಓದುವಂಥ ಮಕ್ಕಳಿಗೆ ಸ್ವಲ್ಪ ನೆನಪಿನ ಶಕ್ತಿ ಕಡಿಮೆ ಆಗುವಂಥದ್ದು, ಇದೆಲ್ಲವೂ ತಂದು ಕೊಡ್ತಾರೆ. ಜೊತೆಯಲ್ಲಿ ಆರನೇ ಮನೆಯಲ್ಲಿ ಕುಜ ಮತ್ತು ಆರನೇ ಮನೆಯಂಥ ರಾಹುಗ್ರಹ ವ್ಯಯವನ್ನು ಮಾಡ್ತಾರೆ. ಆರೋಗ್ಯದಲ್ಲಿ ವ್ಯಯ, ಅತಿಯಾದಂಥ ನಿಮಗೆ ಜೀರ್ಣವೇ ಆಗೋದಿಲ್ಲ, ಹೊಟ್ಟೆ ಹಸುವೆ ಕಾಣಿಸೋದಿಲ್ಲ, ಯಾವಾಗಲೂ ಸಹ ಊಟ ಮಾಡಬೇಕು ಅಂತ ಅನಿಸೋದಿಲ್ಲ. ಆ ರೀತಿಯಾದಂಥ ವಾತಾವರಣಗಳು ಅಜೀರ್ಣತೆಯನ್ನು ತಂದು ಕೊಟ್ಟಿರ್ತಾರೆ ಕುಜಗ್ರಹ. ಅದರ ಬಗ್ಗೆ ನೀವು ಆಲೋಚನೆ ಮಾಡಿ ನಿರ್ಲಕ್ಷ್ಯವನ್ನು ಮಾಡಬೇಡಿ ಅಂತ ಹೇಳ್ತಾ, ರಾಷ್ಟ್ರಾಧಿಪತಿ ಬಂದು ನಿಮಗೆ ಗುರುವಾಗಿರ್ತಾರೆ. ನೀವು ಗುರುವಿನ ಬಲವನ್ನು ಪಡ್ಕೊಳ್ಬೇಕು, ದೋಷದಲ್ಲಿರುವಂಥ ಕುಜನ ಬಲವನ್ನು ಪಡ್ಕೊಳ್ಬೇಕು. ಶನಿ ಜನ್ಮದಲ್ಲಿದ್ದರೆ ಶನಿಯ ಉಪಾಸನೆಯನ್ನೂ ಮಾಡಬೇಕು. ಹನುಮಂತನ ದೇವಸ್ಥಾನಕ್ಕೆ ಹೋಗುವಂಥದ್ದು, ಎಳಬತ್ತಿ ಹಚ್ಚುವಂಥದ್ದು, ಜೊತೆಯಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಸ್ವಲ್ಪ ಅಲ್ಲಿ ಒಂದು ನಿಮ್ಮ ಹೆಸರಲ್ಲಿ ಒಂದು ಅರ್ಚನೆ ಮಾಡಿಸುವಂಥದ್ದು, ಸಾಧ್ಯವಾದರೆ ಮನೆಯಲ್ಲಿಯೇ ಒಂದು ನವಗ್ರಹ ಪೂಜೆಯನ್ನು ಮಾಡಿಸುವಂಥದ್ದು, ಶತ್ರು ಬಾಧೆಗೋಸ್ಕರವಾಗಿ ಸಾಧ್ಯವಾದರೆ ಒಂದು ದುರ್ಗಾ ಹೋಮವನ್ನು, ಒಂದು ರುದ್ರ ಹೋಮವನ್ನು, ಒಂದು ಸುದರ್ಶನ ಹೋಮವನ್ನು ಮಾಡಿಸ್ಕೊಳ್ಳುವಂಥದ್ದು, ಇದೆಲ್ಲವೂ ಮಾಡೋದ್ರಿಂದ Meena Rashi ಯವರಿಗೆ ಇನ್ನೂ ಒಂದು ರೀತಿಯಾದಂತಹ ಕಷ್ಟಗಳಿಂದ ವಿಮುಕ್ತರಾಗುವಂಥ ದಿನಗಳು ಖಂಡಿತವಾಗಿ ಸಿಗುತ್ತೆ ಅಂತ ಸಂದರ್ಭದಲ್ಲಿ ಹೇಳ್ಬೋದು. ನಮಸ್ಕಾರ.